ರೀಸೆಂಟ್ಲಿ ನಾನೊಂದು ರೆಸ್ಟೋರೆಂಟ್ಗೆ ಹೋಗಿದ್ದೆ. ಅಲ್ಲಿ ಊಟ ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಸಲಾಡ್ನ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದರು, cucumber pineapple salad. ಸಿಂಪಲಾಗಿ ಮಾಡಿದರು, ಟೇಸ್ಟ್ ಮಾತ್ರ ವೆಲ್ ಬ್ಯಾಲೆನ್ಸ್ಡಾಗಿ ರಿಫ್ರೆಶಿಂಗ್ ಆಗಿತ್ತು. ಅವಾಗ ಅಂದ್ಕೊಂಡೆ ಈ ಸಲಾಡ್ನ ಮನೇಲಿ ಒಂದು ಸಲ ಟ್ರೈ ಮಾಡಲೇಬೇಕು ಅಂತ. ಅದೇ ಸಲಾಡನ್ನು ಇವಾಗ ನಾನು ಮಾಡ್ತಾಯಿದ್ದೀನಿ. ಬನ್ನಿ ಶುರು ಮಾಡೋಣ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರು ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಶುರು ಮಾಡೋಣ. ಮೊದಲಿಗೆ ನಾನು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಸೌತೆಕಾಯಿಲಿ ಕಹಿನ ತೆಗೆದು ಸಿಪ್ಪೆನ ಪೀಲ್ ಮಾಡಿ ಈ ಥರ ಜೂಲಿಯನ್ಸಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಮಾಲ್ ಸೈಜ್ ಪೈನಾಪಲ್ನ ಕೂಡ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಸೌತೆಕಾಯಿ ಮತ್ತು ಪೈನಾಪಲ್ಲು ಎರಡೂ ಕೂಡ ಒಂದೇ ಪ್ಯಾಟರ್ನಲ್ಲಿ ಕಟ್ ಮಾಡ್ಕೊಳ್ಳಿ ಆಯಿತಾ. ಜೂಲಿಯನ್ಸಾಗಿ ಕಟ್ ಮಾಡಿದ್ರೆ ಜೂಲಿಯನ್ಸಾಗೆ ಕಟ್ ಮಾಡ್ಕೊಳ್ಳಿ, ಡೈಸಾಗಿ ಕಟ್ ಮಾಡ್ಕೊಂಡ್ರೆ ಡೈಸಾಗೆ ಕಟ್ ಮಾಡ್ಕೊಳ್ಳಿ. ಈ ಸಲಾಡ್ಗೆ ಈ ಥರ ಜೂಲಿಯನ್ಸಾಗೆ ಕಟ್ ಮಾಡಿಬಿಟ್ಟು ತೊಗೊಳ್ಳಿ ಆಯಿತಾ. ಸ್ವಲ್ಪ ಚಿಲ್ಡಾಗಿ ಬೇಕನ್ನೋದಾದರೆ ತರ್ಟಿ ಮಿನಿಟ್ಸ್ ರೆಫ್ರಿಜಿರೇಟರಲ್ಲಿ ಇಟ್ಬಿಟ್ಟು ತೊಗೊಳ್ಳಿ ಆಯಿತಾ. ನಂತರದಲ್ಲಿ ಸ್ವಲ್ಪ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಕಾಲು ಹೋಳಷ್ಟು ನಿಂಬೆ ರಸ. ಉಪ್ಪನ್ನು ಯಾವಾಗ ಸರ್ವಿಂಗ್ ಮಾಡ್ತೀರ ನೋಡಿ ಆ ಟೈಮಲ್ಲಿ ಸೇರಿಸ್ಕೊಳ್ಳಿ, ಮುಂಚೆನೇ ಸೇರಿಸಿದ್ರೆ ನೀರು ಬಿಟ್ಕೊಳ್ಳುತ್ತೆ. ಸರ್ವಿಂಗ್ ಮಾಡೋ ಟೈಮಲ್ಲಿ ಸ್ವಲ್ಪ ರುಚಿಗೆ ಅನುಸಾರ ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸರ್ವಿಂಗ್ ತಗೊಳ್ಳಿ. ಹೆಲ್ದಿಯಾಗಿರುವಂತಹ cucumber pineapple salad ರೆಡಿಯಾಗಿದೆ. ಸ್ಟಾರ್ಟರಾಗಿ ಅಥವಾ ಸೈಡ್ ಡಿಶ್ಶಾಗೂ ಕೂಡ ಇದನ್ನು ನೀವು ಸರ್ವ್ ಮಾಡ್ಬೋದು. ಮತ್ತು ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.